ಯಾರು
हाँ, कौन जी खुल गए क्या कि ये बुकम पूछा कहते हैं काम कर को उसका चलेगा अभी।
ಇಲ್ಲ, ನಮ್ಮ ಸಾಹೇಬರು ಕಚೇರಿಯಲ್ಲಿ ಕೆಲಸ ಮಾಡಿಕೊಡಕ್ಕೆ ಎರಡು ಸೀರೆ ಕೆಲಸ ಮಾಡಿಕೊಟ್ಟಾದ್ಮೇಲೆ ಎರಡು ಸೀಟು ಬಂಡಲ್ ಕಾಣಿಕೆ ಕೇಳ್ಯಾರ, ಪಾಪ ಅವರಿಗೆ ಕೊಡೋಣ ಅಂತ. ಬಡವಾಗಿಬಿಟ್ಟೈತೆ ನಮ್ಮ ಕಚೇರಿ. ಬಾ ಬರ್ತಾರಂತಿಲ್ಲಪ್ಪ ತಹಸೀಲ್ದಾರ್. ತಹಸೀಲ್ದಾರ್ ಯಾರಿಲ್ಲ
ಕಳಿಸ್ತೀವಿ ಅಂತ ಹೇಳಿದ್ದಾರೆ, ಕಳಿಸ್ತೀವಿ ಅಂತ ಹೇಳಿ.
ಇಲ್ಲ, ತಹಸೀಲ್ದಾರ್ ಬರ್ಬೇಕು. ಎ ಫೋರ್ ಶೀಟ್ ನಮ್ಮ ಸರ್ಕಾರಿ ಕಚೇರಿ ಹೆಂಗಾಗ್ಬಿಡೋಣ ಅಂದ್ರೆ ಬಡವರು ಕೆಲಸ ಮಾಡಿಕೊಟ್ಟಾದ್ಮೇಲೆ ಎರಡು ಸೀಟು ಬಂಡಲ್ ಕೊಡ್ಬೇಕಂತ ಅವರಿಗೆ ತಹಸೀಲ್ದಾರ್ ಕಚೇರಿಯಲ್ಲಿ. ಅದಕ್ಕೆ ಪಾಪ ಎ ಫೋರ್ ಶೀಟ್ ಕೂಡ ಗತಿ ಇಲ್ಲ ನಮ್ಮ ತಾಲೂಕಾ ಕಚೇರಿ. ಹಾಗಾಗಿ ಆ ಪಾಪ ಮೆರವಣಿಗೆ ಮುಖಾಂತರ ಕೊಡ್ತಾ ಇದೀವಿ ಸರ್. ಅದಾರೆ ಸರ್, ಹೇಳ್ರಿ ಸರ್.
ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಹಾ ಬಂಧುಗಳೇ, ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ, ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಇವತ್ತು ಬಡವರ ಕೆಲಸ ಕಾರ್ಯಗಳು, ಅದು ಯಾವುದೇ ಕೆಲಸ, ಸಣ್ಣ ಪುಟ್ಟ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರೆ ಅಂತ ಹೇಳಿದ್ರೆ, ಐದುನೂರು ಕೊಡು, ಸಾವಿರ ಕೊಡು, ಇಲ್ಲ ಅಂತ ಹೇಳಿದ್ರೆ ಈ ತರದ ಎ ಫೋರ್ ಶೀಟು ತಂದ್ಕೊಟ್ಟು ಹೋಗಪ್ಪ, ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಒಂದು ವಸ್ತು ಕೊಡಪ್ಪ, ಫ್ಯಾನ್ ಕೊಡ್ಸಪ್ಪ, ಎ ಸಿ ಕೊಡ್ಸಪ್ಪ, ಚೇರ್ ಕೊಡ್ಸಪ್ಪ ಅನ್ನುವಂತ ಉದಾ ಹೇಳಿದಂತ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ.
ಸ್ವಲ್ಪ ಮಾತಾಡಿ.
ಇದಕ್ಕಿಂತ ಮುಂಚಿತವಾಗಿ ನಾವು ಮನವಿ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ, ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟರು, ಮನವಿ ಮಾಡಿದ್ರು, ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸದಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ ಆ ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಚನ್ನಬಸವ ಅಂತೇಳಿ ಇವರು KRS ಪಕ್ಷದ ಮಾಜಿ ತಾಲೂಕು ಅಧ್ಯಕ್ಷರು. ಇವರು ಇಲ್ಲಿ ಮಾನ್ಯ ದಾಖ ಏನೋ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ADL ಕಚೇರಿಗೆ ಒಂದು ಫಾರ್ಮ್ ನಂಬರ್ ಟೆನ್ ಮಾಡಿಸ್ಲಿಕ್ಕೆ, ಇಸ್ಸ ನಕ್ಷೆ ನಕಾಸೆ ಮಾಡಿಸ್ಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ. ಒಂದ್ ಎಂಟು ದಿನ ಬೇರೆ ಬೇರೆ ಆಮಿಷಗಳಿಗೆ ಏನೋ ಕಾಯ್ದಿದ್ದಾರೆ. ಆದ್ರೆ ಇವ್ರು ಯಾವ್ದು ಕಾರಣಕ್ಕೂ ನಾವು KRS ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ, ನೇರವಾಗಿ ಇರ್ತೀವಿ ಅಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ ಎರಡು sheet A four sheet gift ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಆ ಶಿವಕುಮಾರ್ ಅಂತೇಳಿ, ಆ ಅದೇ ADLR ಕಚೇರಿಯಲ್ಲಿ ಇಂಥ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ, ಈ ಉಚಿತ ಕೊಟ್ಟೆ, ಆ ಯೋಜನೆ ತಂದೆ ಅಂತೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನ ಕೊಟ್ಟರೂ ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರದ ಆಮಿಷನ ಹೊಡ್ತಾ ಇದ್ದಾರೆ. ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿಯಾಗಿದೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತಾಗ್ಲಿ. ಹಾ ರಾಜ್ಯದ ಜನರಿಗೆ ಗೊತ್ತಾಗ್ಲಿ. ನೀವು ಸಿ ಸಿ ಕ್ಯಾಮೆರಾ ನೋಡ್ಬೋದು, ಒಳಗಡೆ ಯಾರು ವ್ಯವಸ್ಥೆ ಒಂದ್ ಬಗ್ಗೆ, ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರು ಕೊಡಲಿಲ್ಲ, I D card ಇಲ್ಲ. ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ಅದು ಗೊತ್ತಿಲ್ಲ. ಯಾವ ಯಾರಿಗೂ ಕೂಡ ಪದನಾಮ ಇಲ್ಲ, ಅವ್ರ ಹೆಸರಿಲ್ಲ, ಅವ್ರ ಹುದ್ದೆ ಇಲ್ಲ. ಆಮೇಲೆ ಸಿ ಸಿ ಕ್ಯಾಮೆರಾ ನೀವು ನೋಡ್ಬೋದು, ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿ ಸಿ ಟಿವಿ ಅಲ್ಲಿ ನೋಡ್ತಾ ಇರ್ತವೆ, ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿ ಸಿ ಟಿವಿ ಈ ಕಡೆ ನೋಡ್ತಾ ಇರ್ತವೆ. ಸರ್ಕಾರದ ಸುತ್ತೋಲೆಯಲ್ಲಿ ಇಪ್ಪತ್ತೊಂದು ಅಂಶಗಳು ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯುವ ನೀರಿಂದ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ ಇಪ್ಪತ್ತೊಂದು ಅಂಶಗಳನ್ನ ಪಾಲಿಸಬೇಕು, ಅದನ್ನ ಜಾರಿಗೆ ತರಬೇಕಂತ ಹೇಳಿ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆಯ ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಅದನ್ನ ಏನೋ ಪಾಲನೆ ಮಾಡ್ತಾ ಇಲ್ಲ, ಜಾರಿಗೆ ಬರ್ತಾ ಇಲ್ಲ. ಹಾಗಾಗಿ ಪುಣ್ಯಾತ್ಮರಿಗೆ A D L R ಆಫೀಸಲ್ಲಿ ಎರಡು ಶೀಟ್ ಬಂಡಲ್ಗೆ ಕೂಡ ಗತಿ ಇಲ್ಲ. ಯಾಕಂದ್ರೆ ತಿಂಗಳ ತಿಂಗಳ ಅವರಿಗೆ ಸ್ಯಾಲ್ರಿ ಕೊಡ್ತಾ ಇಲ್ವೇನೋ ಗೊತ್ತಿಲ್ಲ ಸರ್ಕಾರ. ತಿಂಗಳ ತಿಂಗಳ ಇವರಿಗೆ ಖರ್ಚು ವೆಚ್ಚಕ್ಕೆ ಕಚೇರಿ ನಿರ್ವಹಣೆಗೆ ಬರಬೇಕಾದಂತ ಫಂಡ್ ಬಂದಿಲ್ವೋ ಗೊತ್ತಿಲ್ಲ. ಹಾಗಾಗಿ ನಮಗೆ ಬೇಡಿಕೆ ಇಟ್ಟಂತ ಕಾಣಿಕೆ ರೂಪದಲ್ಲಿ ಬರ್ಲಿಕ್ಕೆ ನಮಗೆ ಬೇಡಿಕೆ ಇಟ್ಟಂತ ಮಾನ್ಯ A D L ಸಾಹೇಬ ಒಂದು ಕಚೇರಿಯ ಸಿಬ್ಬಂದಿಗೆ ನಾವು ಈ ಮುಖಾಂತರ ಅವರಿಗೆ ಒಂದು ಹೂವಿನ ಹಾಕಿ ಕಾಲು ಮುಗಿದು, ಯಾಕಂದ್ರೆ ಜನಸೇವೆ ಜನ ಜನಸೇವೆಯೇ ಜನಾರ್ದನ ಸೇವೆ ಅನ್ನುವಂತ ತತ್ವ ಆದರ್ಶಗಳ ಅಡಿಯಲ್ಲಿ ಕೆಲಸ ಮಾಡುವಂತವರು ಜನರಿಗೆ ಇವತ್ತು ನಮಗೆ ಆದಂತ ಕಹಿ ಘಟನೆ ನಾಳೆ ಇಂಥ ಮುಗ್ಧ ಜನರಿಗೆ, ಬಡವರಿಗೆ ಆಗ್ಬಾರ್ದು. ಇವತ್ತು ಯಾರೋ ಏನೋ ಗತಿ ಇರೋದಿಲ್ಲ ಅವರಿಗೆ, ಅಂದ್ರೆ ಕಾನೂನಿನ ಅರಿವಿರೋದಿಲ್ಲ, ಏನೋ ಕಾಯ್ದೆ ಕಾನೂನುಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಅವ್ರು ಬಂದು ಇಲ್ಲಿ ಅಲಿತಾ ಇರ್ತಾರೆ, ಚಪ್ಪಲಿ ಸೌದೋಗ್ತವೆ. ಅವರು ದಿನನಿತ್ಯ ಕಚೇರಿಗೆ ಕಚೇರಿಗೆ ಮನೆಯದು ಹೊಲಗಳು ಆಗಿರ್ತಕ್ಕಂಥ, ಕುಟುಂಬಗಳಾಗಿರ್ತಕ್ಕಂಥ ನಮ್ಮ ಸಿಂಧನೂರು ತಾಲೂಕಲ್ಲಿದ್ದಾವೆ. ಹಾಗಾಗಿ ಈ ಒಂದು ಮೆರವಣಿಗೆ ರೂಪ ರೂಪದ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಿಗೆ ಮುಖಾಂತರ ಇದು ರಾಜ್ಯದ ಜನರು ನೋಡ್ತಾರೆ ಲೈವಲ್ಲಿ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು ಇವ್ರಿಗೆಲ್ಲ ಅಧಿಕಾರಿಗಳಿಗೆ. ಲಕ್ಷ ಸಂಬಳ ತಗೊಳ್ತಾರೆ ಎಲ್ಲರೂ ಕೂಡ ಇಲ್ಲಿ. ಈ ಸಣ್ಣ ಪುಟ್ಟ ತಮ್ಮ ಮಾನ ಮರ್ಯಾದೆಯನ್ನ ತೆಗೆದುಕೊಳ್ಳುವ ಹರಾಜು ಮಾಡುವಂತ ಸ್ಥಿತಿಗೆ ಎ ಫೋರ್ ಶೀಟಿಗೂ ಕೂಡ ಗತಿ ಇಲ್ಲದಂತ ಸ್ಥಿತಿಯಲ್ಲಿ ನಮ್ಮ ಏನೋ ತಹಶೀಲ್ದಾರ್ ಕಚೇರಿ ನಿರ್ವಹಣೆ ಆಗ್ತಾ ಇದೆ. ಹಾಗಾಗಿ ಇವರಿಗೆ ಬುದ್ಧಿ ಕಲಿಸಬೇಕನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು KRS ಪಕ್ಷ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯ ಅಕ್ರಮದ ವಿರುದ್ಧ, ದಬ್ಬಾಳಿಕೆ ದೌರ್ಜನ್ಯದ ವಿರುದ್ಧ, ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಮೋಸ, ವಂಚನೆ, ದ್ರೋಹ ಇವೆಲ್ಲವುಗಳ ವಿರುದ್ಧ ಹೋರಾಟ ಮಾಡುವ ಮುಖಾಂತರ, ಜನರಿಗೆ ಜಾಗೃತಿ ಮೂಡಿಸುವ ಮುಖಾಂತರ, ಇಂಥ ಏನೋ ನಲಾಯಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಮುಖಾಂತರ ಇವತ್ತು ಜಾಗೃತಿಯನ್ನು ಮಾಡ್ತಾ ಇದೀವಿ. ಹಾಗಾಗಿ ಇವತ್ತು ದಯವಿಟ್ಟು ಸರ್ ತಹಶೀಲ್ದಾರ್ ತಿಳಿಸಿ, ನಾವು ಜಾಸ್ತಿ ಕೂಡ ಮಾತಾಡೋದಿಲ್ಲ. ತಹಶೀಲ್ದಾರ್ ಬಂದ್ರೆ ನಮ್ಗೆ ಬಹಳಷ್ಟು ನಮ್ಗೆ ಸಹಕಾರಿ ಆಗುತ್ತೆ. ಆ ಪುಣ್ಯಾತ್ಮನ ನಾವು ರೆಕಾರ್ಡ್ ಇದೆ ನಮ್ಮ ಹತ್ರ, ಏನೋ ನಾವು ಸುಳ್ಳು ಅಪವಾದ ಮಾಡ್ತಾ ಇಲ್ಲ, ರೆಕಾರ್ಡ್ ಇದೆ, ವಿತ್ ಪ್ರೂಫ್ ಬಂದಿದೀವಿ. ಹಾಗೇನೆ ಹಾಗಾಗಿ ನಿಮಗೆ ಕಚೇರಿ ಅಂತಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರು ನಡೆದಿದ್ದೇ ಮಾರ್ಗ, ಅವ್ರು ನಡೆದಿದ್ದೇ ಮಾರ್ಗ, ಅವ್ರು ಹೇಳಿದ ಮಾರ್ಗ, ಅವ್ರು ಹೇಳಿದ್ದೇ ವಚನ. ಹಾಗಾಗಿ ಇಂಥ ನಾಲಾಯಕ ಅಧಿಕಾರಿಗಳು ನಮ್ಮ ತಹಶೀಲ್ದಾರ್ ಕಚೇರಿಯಲ್ಲಿ ಅದು ಸಬ್ ರಿಜಿಸ್ಟ್ರೇಷನ್ ಅಂತ ಹೋದ್ರಪ್ಪ ಅಂತೂ ಅದು ಬಗೆಹರಿದ ಕತೆ.